ಸಮಯದ ಅಭಾವ ಇದೆ, ಜಾಸ್ತಿ ಮಾತನಾಡ.
ಕೂಡ ಇರಲಿ ಅನ್ನುವಂತ ಒಂದು ಆಶಯ ನಮ್ಮ ವಿಧಾನಸಭಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂತಹ ಎನ್ ಎಚ್ ಕೋನರೆಡ್ಡಿ ಸಾಹೇಬರ ಒಂದು ಆಶಯ. ಸೊ ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ಮಣ್ಣಿನ ಮಗನಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಸಾಹೇಬರು ಹಾಗೂ ಎಲ್ಲ ಮಾನ್ಯ ಸಚಿವರು ಅವರ ಕಡೆಯಿಂದ ಈ ಒಂದು ಪ್ರೀತಿಪೂರ್ವಕವಾದಂತಹ ಮೊಮೆಂಟವನ್ನ ಸಮರ್ಪಿಸಲಾಗಿದೆ.
ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಧ್ಯೇಯವಾಕ್ಯದೊಂದಿಗೆ ನಿವೇಶನ ರಹಿತರಿಗೆ ನಿವೇಶನ ಹಂಚಿ
ಮಂಜುಳಾ ಪರಶುರಾಮ್ ಕಲಾಲ್, ಫಾತಿಮಾ ಮೆಹಬೂಬ್ ಅಲಿ ನಾಶಿಪುಡಿ, ಲೀಲಾವತಿ ಕಂಟೆಪ್ಪಗೌಡ್ರ, ಯಲ್ಲಮ್ಮ ಸುಂಕಪ್ಪ ವಡ್ಡರ್, ದ್ರಾಕ್ಷಾಯಿನಿ ಭೀಮಸೇನ್ ಅಗಸಿಮನಿ, ಶೈಲಾ ರಮೇಶ್ ಸವದತ್ತಿ, ವನಿತಾ ಶಿವಾನಂದ ಹೊಸಳ್ಳಿ, ಇಂದ್ರಾ ಫಕೀರಪ್ಪ ತಿಮ್ಮಾಪುರ, ಅನ್ನಪೂರ್ಣ ರಾಮಪ್ಪ ಚಿಕ್ಕನ್ನವರ, ಖುರ್ಷಿದಾ ಬಾನು ಅಲ್ತಾಫ್ ಪಟ್ವೇಗಾರ ಇವರೆಲ್ಲರಿಗೂ ಕೂಡ ಸಾಂಕೇತಿಕವಾಗಿ ಈ ಒಂದು ಹಕ್ಕುಪತ್ರಗಳನ್ನ ನೀಡೋದ್ರ ಮುಖಾಂತರ ನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಎಲ್ಲರೂ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು, ಯಾಕಂದ್ರೆ ಮನೆ ಅನ್ನೋದು ಪ್ರತಿಯೊಬ್ಬರ ಕನಸು. ಸೊ ಆ ಒಂದು ಕನಸನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಹಕ್ಕುಪತ್ರಗಳ ವಿತರಣವನ್ನ ವಿತರಣಾ ಕಾರ್ಯಕ್ರಮವನ್ನ
ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಸದಾ ಕಂಕಣಬದ್ಧರಾಗಿರುವ ಸರಳ ಸಜ್ಜನಿಕೆಯ ರಾಜಕಾರಣಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಂದ ಇದೀಗ ಹಕ್ಕುಪತ್ರ ವಿತರಣೆ ನಡೀತಾ ಇದೆ. ನಂತರ ಅಣ್ಣಿಗೇರಿ ಪುರಸಭೆ ಕಾರ್ಯಾಲಯದ ಫಲಾನುಭವಿಗಳ ಹೆಸರುಗಳನ್ನ ನಾವು ಹೇಳ್ತಾ ಹೋಗ್ತೇವೆ. ಶೋಭಾ ಮಾಯಪ್ಪ ಮಾಯಣ್ಣವರ್, ನೀಲಾ ಮಂಜುರೆಡ್ಡಿ ಜಂಗಲ್, ಯಂಕವ್ವ ಮಹಾಂತೇಶ್ ಚೂರಿ, ಶಾಂತಾ ಶಿವಕುಮಾರ್ ಗಂಜಾಳ್, ಶೋಭಾ ಗಂಗಯ್ಯ ಪುರದೀರಪ್ಪನವಟ್, ಜಯಶ್ರೀ ನಾಗಪ್ಪ ಕೊಪ್ಪದ್, ಶಾಭೀರಾ ಬೇಗಂ ಅಲ್ಲಭಕ್ಷ ಅಧೂಡಿ, ಲಕ್ಷಮ್ಮ ಹನುಮಂತಪ್ಪ ಪವಾರ್, ಸಾವಿತ್ರಿ ಹನುಮಂತಪ್ಪ ಕಪಾಲಿ, ಫಾತಿಮಾ ಇಮಾಮ್ ಸಾಬ್ ಸದರ್ಬಾಯಿ, ಮುನೀರಾ ಬೇಗಂ, ರಜಿಯಾ ಬೇಗಂ ಧಕಲ್ ದವಲ್ ಸಾಬ್ ನವಲ್ಗುಂದ್, ಮಂಜವ್ವ ಹನುಮಂತಪ್ಪ ಮಾಯಣ್ಣವರ್, ನಿರ್ಮಲಾ ಚಂದ್ರಶೇಖರ್ ಅಜ್ಜಣ್ಣವರ್, ಮಕ್ರುಂಬಿ ಮಾಬೂಸಾಬ್ ಕುತ್ರಕೋಟಿ, ಈರಮ್ಮ ಬಸಪ್ಪ ಸುಂಕದ್, ಚಾಂದ್ಬಿ ಶರೀಫ್ ಸಾಬ್ ಧಾರವಾಡ. ದಯವಿಟ್ಟು ವೇದಿಕೆಗೆ ಆಗಮಿಸಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಹಕ್ಕುಪತ್ರಗಳನ್ನ ಸ್ವೀಕರಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮುಂದಿನ ಫಲಾನುಭವಿಗಳು ಶ್ರೀಮತಿ ನಿವೇಶನ ರಹಿತರಿಗೆ ಮನೆಯನ್ನ ಕಲ್ಪಿಸುವ ಮೂಲಕ ನಾಡಿನ ಜನತೆಗೆ ಆಶಾ ಕಿರಣ ಆಗಿರೋರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಬಡವರ ಬದುಕಿಗೆ ಆಶಾ ಕಿರಣ ಅಂತ ಹೇಳ್ಬೋದು. ಮನೆಯ ಕನಸನ್ನ ನನಸಾಗುವ ಮೂಲಕ ತಮ್ಮ ಸಾಮ್ರಾಜ್ಯವನ್ನ ಕಟ್ಟಿದವರಂತ ಹೇಳ್ಬೋದು ಕಾಂಗ್ರೆಸ್ ಪಕ್ಷದೊಂದಿಗೆ.
ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗ್ರಾಮೀಣ ವಸತಿ ಯೋಜನೆಯಡಿ ವೇದಿಕೆ ಮೇಲೆ ಹಕ್ಕುಪತ್ರ ಸ್ವೀಕರಿಸುವಂತಹ ಫಲಾನುಭವಿಗಳನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಕೆ ಇಷ್ಟಪಡೋಣ. ಶ್ರೀಮತಿ ಲಕ್ಷ್ಮವ್ವ ಗಣೇಶ್ ಕಂಬಳಿ, ಶ್ರೀಮತಿ ಪ್ರೇಮ ಮಂಜುನಾಥ್ ರಾಯ್ಕರ್, ಶ್ರೀಮತಿ ಪವಿತ್ರ ನಿಂಗರಾಜ್ ಅರ್ಕ್ಸಾಲಿ, ಶ್ರೀಮತಿ ಲಕ್ಷ್ಮೀ ಬಸವರಾಜ್ ಗಿರಿಯನ್ನವರ್, ಶ್ರೀಮತಿ ಸುನಂದ ಚನ್ನಬಸಪ್ಪ ಜಾಡರ್, ಶ್ರೀಮತಿ ಸರೋಜಾ ಸಿದ್ದಪ್ಪ ಕಂಬಳಿ, ಶ್ರೀಮತಿ ಮಂಜುಳಾ ಬರಮಗೌಡ.
ಕುರಿಯನ್ನ, ಒಂದು ಮೇಕೆಯನ್ನ ನೀಡೋದ್ರ ಮುಖಾಂತರ ನಮ್ಮ ನವಲಗುಂದದ ಜನ ಪ್ರೀತಿಪೂರ್ವಕವಾಗಿ ಅವರಿಗೆ ಸನ್ಮಾನವನ್ನ ಹಾಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ. ಈ ಒಂದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಕಡೆಯಿಂದ ಈ ಒಂದು ಕುರಿಯನ್ನ ನೀಡೋದ್ರ ಮುಖಾಂತರ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ತಮ್ಮೆಲ್ಲರ ಕಡೆಯಿಂದ. ನೋಡೋಣ ಎಷ್ಟು ಜೋರಾಗಿ.
ಮಂಜುಳಾ ಪರಶುರಾಮ್ ಕಲಾಲ್, ಫಾತಿಮಾ ಮೆಹಬೂಬ್ ಅಲಿ ನಾಶಿಪುಡಿ, ಲೀಲಾವತಿ ಕಂಟೆಪ್ಪಗೌಡ್ರ, ಯಲ್ಲಮ್ಮ ಸುಂಕಪ್ಪ ವಡ್ಡರ್, ದ್ರಾಕ್ಷಾಯಿನಿ ಭೀಮಸೇನ್ ಅಗಸಿಮನಿ, ಶೈಲಾ ರಮೇಶ್ ಸವದತ್ತಿ, ವನಿತಾ ಶಿವಾನಂದ ಹೊಸಳ್ಳಿ, ಇಂದ್ರಾ ಫಕೀರಪ್ಪ ತಿಮ್ಮಾಪುರ, ಅನ್ನಪೂರ್ಣ ರಾಮಪ್ಪ ಚಿಕ್ಕನ್ನವರ, ಖುರ್ಷಿದಾ ಬಾನು ಅಲ್ತಾಫ್ ಪಟ್ವೇಗಾರ ಇವರೆಲ್ಲರಿಗೂ ಕೂಡ ಸಾಂಕೇತಿಕವಾಗಿ ಈ ಒಂದು ಹಕ್ಕುಪತ್ರಗಳನ್ನ ನೀಡೋದ್ರ ಮುಖಾಂತರ ನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುತ್ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಎಲ್ಲರೂ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು, ಯಾಕಂದ್ರೆ ಮನೆ ಅನ್ನೋದು ಪ್ರತಿಯೊಬ್ಬರ ಕನಸು. ಸೊ ಆ ಒಂದು ಕನಸನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರ ನೇತೃತ್ವದಲ್ಲಿ ಈ ಒಂದು ಹಕ್ಕುಪತ್ರಗಳ ವಿತರಣವನ್ನ ವಿತರಣಾ ಕಾರ್ಯಕ್ರಮವನ್ನ
ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಸದಾ ಕಂಕಣಬದ್ಧರಾಗಿರುವ ಸರಳ ಸಜ್ಜನಿಕೆಯ ರಾಜಕಾರಣಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಂದ ಇದೀಗ ಹಕ್ಕುಪತ್ರ ವಿತರಣೆ ನಡೀತಾ ಇದೆ. ನಂತರ ಅಣ್ಣಿಗೇರಿ ಪುರಸಭೆ ಕಾರ್ಯಾಲಯದ ಫಲಾನುಭವಿಗಳ ಹೆಸರುಗಳನ್ನ ನಾವು ಹೇಳ್ತಾ ಹೋಗ್ತೇವೆ. ಶೋಭಾ ಮಾಯಪ್ಪ ಮಾಯಣ್ಣವರ್, ನೀಲ ಮಂಜುರೆಡ್ಡಿ ಜಂಗಲ್, ಯಂಕವ್ವ ಮಹಾಂತೇಶ್ ಚೂರಿ, ಶಾಂತಾ ಶಿವಕುಮಾರ್ ಗಂಜಾಳ್, ಶೋಭಾ ಗಂಗಯ್ಯ ಪುರದೀರಪ್ಪನವಟ್, ಜಯಶ್ರೀ ನಾಗಪ್ಪ ಕೊಪ್ಪದ್, ಶಾಭೀರಾ ಬೇಗಂ ಅಲ್ಲಭಕ್ಷ ಅಧೂಡಿ, ಲಕ್ಷಮ್ಮ ಹನುಮಂತಪ್ಪ ಪವಾರ್, ಸಾವಿತ್ರಿ ಹನುಮಂತಪ್ಪ ಕಪಾಲಿ, ಫಾತಿಮಾ ಇಮಾಮ್ ಸಾಬ್ ಸದರ್ಬಾಯಿ, ಮುನೀರಾ ಬೇಗಂ, ರಜಿಯಾ ಬೇಗಂ ಧಕಲ್ ದಾವಲ್ ಸಾಬ್ ನವಲ್ಗುಂದ್, ಮಂಜವ್ವ ಹನುಮಂತಪ್ಪ ಮಾಯಣ್ಣವರ್, ನಿರ್ಮಲಾ ಚಂದ್ರಶೇಖರ್ ಅಜ್ಜಣ್ಣವರ್, ಮಕ್ರುಂಬಿ ಮಾಬೂಸಾಬ್ ಕುತ್ರಕೋಟಿ, ಈರಮ್ಮ ಬಸಪ್ಪ ಸುಂಕದ್, ಚಾಂದ್ಬಿ ಶರೀಫ್ ಸಾಬ್ ಧಾರವಾಡ. ದಯವಿಟ್ಟು ವೇದಿಕೆಗೆ ಆಗಮಿಸಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಹಕ್ಕುಪತ್ರಗಳನ್ನ ಸ್ವೀಕರಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮುಂದಿನ ಫಲಾನುಭವಿಗಳು ಶ್ರೀಮತಿ ನಿವೇಶನ ರಹಿತರಿಗೆ ಮನೆಯನ್ನ ಕಲ್ಪಿಸುವ ಮೂಲಕ ನಾಡಿನ ಜನತೆಗೆ ಆಶಾ ಕಿರಣ ಆಗಿರೋರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಬಡವರ ಬದುಕಿಗೆ ಆಶಾ ಕಿರಣ ಅಂತ ಹೇಳ್ಬೋದು. ಮನೆಯ ಕನಸನ್ನ ನನಸಾಗುವ ಮೂಲಕ ತಮ್ಮ ಸಾಮ್ರಾಜ್ಯವನ್ನ ಕಟ್ಟಿದವರಂತ ಹೇಳ್ಬೋದು ಕಾಂಗ್ರೆಸ್ ಪಕ್ಷದೊಂದಿಗೆ.
ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗ್ರಾಮೀಣ ವಸತಿ ಯೋಜನೆಯಡಿ ವೇದಿಕೆ ಮೇಲೆ ಹಕ್ಕುಪತ್ರ ಸ್ವೀಕರಿಸುವಂತಹ ಫಲಾನುಭವಿಗಳನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಕೆ ಇಷ್ಟಪಡೋಣ. ಶ್ರೀಮತಿ ಲಕ್ಷ್ಮವ್ವ ಗಣೇಶ್ ಕಂಬಳಿ, ಶ್ರೀಮತಿ ಪ್ರೇಮ ಮಂಜುನಾಥ್ ರಾಯ್ಕರ್, ಶ್ರೀಮತಿ ಪವಿತ್ರ ನಿಂಗರಾಜ್ ಅರ್ಕ್ಸಾಲಿ, ಶ್ರೀಮತಿ ಲಕ್ಷ್ಮೀ ಬಸವರಾಜ್ ಗಿರಿಯನ್ನವರ್, ಶ್ರೀಮತಿ ಸುನಂದ ಚನ್ನಬಸಪ್ಪ ಜಾಡರ್, ಶ್ರೀಮತಿ ಸರೋಜಾ ಸಿದ್ದಪ್ಪ ಕಂಬಳಿ, ಶ್ರೀಮತಿ ಮಂಜುಳಾ ಬರಮಗೌಡ.
ಒಂದು ಕುರಿಯನ್ನ, ಒಂದು ಮೇಕೆಯನ್ನ ನೀಡೋದ್ರ ಮುಖಾಂತರ ನಮ್ಮ ನವಲಗುಂದದ ಜನ ಪ್ರೀತಿಪೂರ್ವಕವಾಗಿ ಅವರಿಗೆ ಸನ್ಮಾನವನ್ನ ಹಾಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ. ಈ ಒಂದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಕಡೆಯಿಂದ ಈ ಒಂದು ಕುರಿಯನ್ನ ನೀಡೋದ್ರ ಮುಖಾಂತರ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ತಮ್ಮೆಲ್ಲರ ಕಡೆಯಿಂದ. ನೋಡೋಣ ಎಷ್ಟು ಜೋರಾಗಿ.